ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನು ಜಾರಿಗೆ ಮಾಡಲು ಕರ್ನಾಟಕ ಸರ್ಕಾರ ತನ್ನ ಕ್ಯಾಬಿನೆಟ್ ಸಭೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಆರ್ಟಿಕಲ್ ಮುನ್ನೂರ ನಲವತ್ತೊಂದನ್ನು ಪಾಸ್ ಮಾಡಲು ಅನುಮತಿ ಕೇಳಲು ಸರ್ಕಾರ ಕಳಿಸಿದೆ ಕ್ಯಾಬಿನೆಟ್. ಇಲ್ಲಿ ಕಳೆದ ಚುನಾವಣೆಯಲ್ಲಿ, ಅಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ ಸದಾಶಿವ ಆಯೋಗದ ವರದಿನ ಜಾರಿಗೆ ತರೋದಕ್ಕೆ ಮುಂಚೆ ಒಳಪಂಗಡಗಳನ್ನು ವಿಂಗಡಿಸಿ ಶೇಕಡ ಆರು, ಐದು ಪಾಯಿಂಟ್ ಐದು, ಶೇಕಡ ಐದು ಮತ್ತು ನಾಲ್ಕು ಪಾಯಿಂಟ್ ಐದರಂಗೆ ಹಂಚಿಕೆ ಮಾಡಿ ಸರ್ಕಾರಕ್ಕೆ, ಹಿಂದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಆದರೆ ಅದು ಕಾರಣಾಂತರದಿಂದ ಆಗದೇನೆ ಅಷ್ಟರಲ್ಲಿ ಸರ್ಕಾರ ಬಿದ್ದೋಗಿದ್ರಿಂದ ಬಿ ಜೆ ಪಿ ಸರ್ಕಾರ ಬಿದ್ದೋಗೋದಕ್ಕೆ ಪ್ರಮುಖ ಕಾರಣಕರ್ತರಾಗಿರ್ತಕ್ಕಂಥವ್ರು ಇವತ್ತು ಏನು ಕಾಂಗ್ರೆಸ್ಸಿಗೆ ಬಹುತೇಕ ಮತಗಳನ್ನು ಶೇಕಡ ತೊಂಬತ್ತು ಪರ್ಸೆಂಟಷ್ಟು ಮತಗಳನ್ನು ಹಾಕ್ತಂಥ ಬಂಜಾರ, ಬೋವಿ, ಕೊರಚ, ಕೊರಮ ಮತ್ತು ಇತರೆ ಸಣ್ಣ ಪುಟ್ಟ ಸಮುದಾಯಗಳು ಏನು ಬಿ ಜೆ ಪಿ ಸರ್ಕಾರ ತಗೊಂಡಿರ್ತಕ್ಕಂಥ ತೀರ್ಮಾನ ಸರಿ ಇಲ್ಲ, ಒಳಪಂಗಡಗಳನ್ನು ಮಾಡಬಾರದು, ಏನು ಶೇಕಡ ಹದಿನೈದು ಪರ್ಸೆಂಟ್ ಮುಂಚೆಯಿಂದ ಬರ್ತಾ ಇದೆ ಅದರ ರೀತಿ ಇರಬೇಕು ಅಂತ ಹೇಳಿ ಸರ್ಕಾರದ ವಿರುದ್ಧವಾಗಿ ಮತಗಳನ್ನು ಹಾಕಿ ಸ ಬಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಕಾರಣಕರ್ತರಾಗಿತ್ತು. ಇವತ್ತು ಈ ಉದಾಹರಣೆಗೆ ಈ ಕ್ಷೇತ್ರದಲ್ಲಿ ತಗೊಂಡಾಗ ಕಳೆದ ಚುನಾವಣೆಯಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರಷ್ಟು ಮತಗಳು ಬಿಜೆಪಿ ಪಕ್ಷಕ್ಕೆ ಹೋಗಿತ್ತು. ಆದರೆ ಕಳೆದ ಚುನಾವಣೆಯಲ್ಲಿ ಒಟ್ಟಾರೆ ಇರತಕ್ಕಂಥ ಮತಗಳಲ್ಲಿ ಕೇವಲ ಒಂದು ಸಾವಿರಕ್ಕಿಂತ ಒಳಭಾ ಒಳಗಡೆ ಅಂದರೆ ಏಳ್ನೂರಿಂದ ಎಂಟುನೂರು ಮತಗಳಷ್ಟು ಮಾತ್ರ ಬಿಜೆಪಿ ಅಭ್ಯರ್ಥಿಗೆ ಕೊಟ್ಟಂಥ ಮತಗಳನ್ನು ಲೆಕ್ಕ ಹಾಕಿದಾಗ ಇಡೀ ಕರ್ನಾಟಕದಲ್ಲಿ ಈ ಸಮುದಾಯಗಳು ಏಕಪಕ್ಷೀಯವಾಗಿ ಕಾಂಗ್ರೆಸ್ಸಿಗೆ ಮತ ಹಾಕಿರ್ತಕ್ಕಂಥದ್ದು ನಿದರ್ಶನ ಇದೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣನೇ ಕೇವಲ ಆರು ತಿಂಗಳಲ್ಲಿ ಈ ಸದಾಶಿವ ಆಯೋಗದ ವರದಿನ, ಹಿಂದೆ ಬಿಜೆಪಿ ಸರ್ಕಾರ ಸದಾಶಿವ ಆಯೋಗದ ವರದಿನ ನಾವು ಕಿತ್ತಾಕಿದೀವಿ, ಅದಿಲ್ಲ ಅಂತ ಹೇಳಿದ್ರೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಈ ವರದಿನ ಜಾರಿ ಮಾಡೋಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಆದರೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ನಮ್ಮ ಮತಗಳು ಇಲ್ಲದೆ ಇರ್ಬೋದು, ಆದರೆ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಏನು ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಈ ಜಾತಿಗಳಿವೆ, ಇವು ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಕಾಂಗ್ರೆಸ್ಸಿಗೆ ಮತ ಹಾಕಿರ್ತಾರೆ. ಕೇವಲ ಎರಡು ಜಾತಿಗಳನ್ನ ಓಲೈಸೋಕ್ಕೋಸ್ಕರ ನೀವು ಈ ತೀರ್ಮಾನ ತಗೊಂಡ್ರೆ ಏನು ನಾಳೆ ಬರ್ತಾ ಇರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವು ಒಂದು ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಯಾರು ಕೂಡ ಇನ್ನೊಂದು ಪಕ್ಷಕ್ಕೆ ಓಟ್ ಕೊಡಿ ಅಂತ ಕೇಳುವಂತ ಇದು ಕೂಡ ನಮಗೆ ಬರೋದಿಲ್ಲ. ನಾವು ಕಾಂಗ್ರೆಸ್ಸಿಗೆ ಮತ ಕೊಡಿ ಅಂತ ಕೇಳಕ್ ಹೋದ್ರೆ ನೀವು ಹೋದ ಚುನಾವಣೆಯಲ್ಲಿ ಬಂದು ಕಾಂಗ್ರೆಸ್ ಬಂದ್ರೆ ನಮ್ಮನ್ನ ಏನು ಮಾಡೋದಿಲ್ಲ ಅಂತ ಹೇಳಿ ಹೇಳಿ ಹೇಳಿದ್ರ ಮೇಲೆ ನೀವು ಮಾತನ್ನ ಕೇಳಿ ನಾವು ಮತ ಹಾಕಿದೀವಿ. ಇವತ್ತು ನೀವು ಮತ್ತೆ ಬಂದು ಏನು ಹೇಳಕ್ ಬಂದಿದ್ದೀರಾ, ನಾವು ಹಾಕೋದಿಲ್ಲ ಅಂತ ಹೇಳಿ ನಮ್ಮನ್ನ ಗ್ರಾಮಗಳಲ್ಲೇ ಸೇರಿಸದೇ ಇರ್ತಕ್ಕಂಥ ಮಟ್ಟಕ್ಕೆ ತಗೊಳ್ತಕ್ಕಂಥ ತೀರ್ಮಾನ ನಾವು ಗ್ರಾಮಗಳಲ್ಲಿ ತಗೊಂಡಿದ್ದ. ಇಂಥ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ನಾವೆಲ್ಲ ಒಪ್ಪಿ ಸನ್ಮಾನ್ಯ ಸಿದ್ದರಾಮಯ್ಯನಂತ ಒಬ್ಬ ಮೇಧಾವಿ, ಹಿಂದುಳಿದ ವರ್ಗ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವೆಲ್ಲ ಈ ತೀರ್ಮಾನ ತಗೊಂಡ್ವಿ. ಇವತ್ತು ಕೇವಲ ಕೆ ಎಚ್ ಮುನಿಯಪ್ಪನವರು ಅಥವಾ ಮಾದೇವಪ್ಪನವರು ಅಥವಾ ಇನ್ನಿದ್ರೆ ಕೆಲವು ಜನಗಳ ಮಾತನ್ನ ಕೇಳಿ ನೀವೇನಾದ್ರು ಇದನ್ನ ತಂದಿದ್ದೇ ಆದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನ್ ಇವತ್ತು ಹೈಕಮಾಂಡು ತೀರ್ಮಾನ ತಗೊಂಡು ಯಾವ್ಯಾವ ಜಿಲ್ಲೆಗಳಲ್ಲಿ ಇನ್ಚಾರ್ಜ್ ಮಂತ್ರಿಗಳಿದ್ದೀರಿ, ನೀವು ನಿಮ್ಮ ಕ್ಷೇತ್ರಗಳಲ್ಲಿ ಏನಾದರೂ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅನ್ನ ಗೆಲ್ಸ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮಂತ್ರಿಗಿನೇ ಹೋಗುತ್ತೆ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸನ್ಮಾನ್ಯ ಪರಮೇಶ್ವರ ಸಾಹೇಬರು ಈ ಜಿಲ್ಲೆಯ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ನ ಒಬ್ಬ ಸಿ ಹಿರಿಯ ಮುಖಂಡರು, ನಾವೆಲ್ಲರೂ ಕೂಡ ಅವರ ನಮ್ಮ ನಮ್ಮ ನಾಯಕರು ಅಂತ ಭಾವನೆ ಮಾಡ್ಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಪರಮೇಶ್ವರ ಸಾಹೇಬರು ಕೂಡ ಈ ಸದಾಶಿವ ಆಯೋಗನ ಕಳೆದ ಅಧಿವೇಶನದಲ್ಲಿ ತರ್ತೀವಿ ಅಂತ ಹೇಳಿದ್ರು. ದಯಮಾಡಿ ನಾವು ವೈಯಕ್ತಿಕವಾಗಿ ಪರಶ ಪರಮೇಶ್ವರ ಸಾಹೇಬರು ಕೇಳ್ಕೊಳ್ಳೋದಿಷ್ಟೇ, ನೀವು ಕೇವಲ ಒಂದು ಕ್ಷೇತ್ರನ ನೋಡೋದು ಬೇಡ, ಇಡೀ ಕರ್ನಾಟಕದಲ್ಲಿ ಏನು ಈ ಸಮುದಾಯಗಳಿವೆ ಇವು ಕಾಂಗ್ರೆಸ್ಗೆ ಎಷ್ಟು ಮಟ್ಟಿಗೆ ಬೆಂಬಲ ಕೊಟ್ಟಿದ್ದೀವಿ ಅನ್ನೋದನ್ನ ನೀವು ನಿರ್ಣಯ ತಗೋಬೇಕಾಗಿರ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಏನಾದರೂ ಈ ಇವತ್ತು ಕೇಂದ್ರ ಸರ್ಕಾರ ಒಂದು ಕಾರ್ಯ ಡೆಪ್ಯೂಟಿ ಕಾರ್ಯದರ್ಶಿಯವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಬ್ ಕಮಿಟಿನೂ ಕೂಡ ನೇಮಕ ಮಾಡಿ. ಯಾವುದೇ ಇವತ್ತು ಏನಾಗಿದೆ ಅಂದ್ರೆ ನಾವೆಲ್ಲ ಮತದಾರರ ಮೈ ಮತಗಳ ಮತಗಳನ್ನ ಬಹಿಷ್ಕಾರ ಮಾಡಬೇಕು ಅನ್ನೋ ಮಟ್ಟಕ್ಕೆ ಎಲ್ಲ ತೀರ್ಮಾನ ತಗೊಳ್ಳುವಂತ ಮಟ್ಟಕ್ಕೆ ಬಂದಿದೆ. ಈ ಕಡೆ ಬಿಜೆಪಿ ಸರ್ಕಾರ ಅಂದ್ರೆ ಕೇವಲ ಒಂದು ಜಾತಿ ಅಥವಾ ಎರಡು ಜಾತಿಯ ಮತಗಳನ್ನು ಓಲೈಸೋಕ್ಕೋಸ್ಕರ ಅವರು ಕೂಡ ಇದನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಜಾರಿ ತಗೊಳ್ಳೋದ್ರಲ್ಲಿ ನಮ್ ವಿರೋಧ ಇಲ್ಲದೆ ಇರ್ಬೋದು, ಆದ್ರೆ ನೀವು ಉತ್ತರ ಕರ್ನಾಟಕದ ಭಾಗದಲ್ಲಿ ಕೆಲವು ತಾಂಡಗಳಿಂದ ಹೋದ್ರೆ ಇವತ್ತು ಕೂಡ ಒಂದು ಶೌಚಾಲಯ ಇಲ್ಲ, ಒಂದು ಸ್ನಾನಗೃಹ ಇಲ್ಲ, ಮತ್ತೆ ಮನೆಗಳಲ್ಲಿ ಕರೆಂಟ್ ಇಲ್ಲ, ಓಡಾಡಕ್ಕೆ ರಸ್ತೆ ಇಲ್ಲ, ಕಾಡು ಮೇಡುಗಳಲ್ಲಿ ಇವತ್ತು ಅಲಿತಾ ಇದ್ದಾರೆ. ನಾವು ಮೊನ್ನೆ ತಾನೇ ಒಂದು ಉತ್ತರ ಒಂದು ಒಂದು ಹಳ್ಳಿಗೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಆ ಗುಡ್ಡ ದಾಟಿ ಹೋಗ್ತಕ್ಕಂಥ ಒಂದು ಇದೆ, ಒಂದು ಶಾಲೆ ಇಲ್ಲ, ರಸ್ತೆ ಇಲ್ಲ. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದಿಂದ ಅಲ್ಲಿ ರಸ್ತೆ ಮಾಡಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅದಕ್ಕೆ ಹಾಕಕ್ಕೆ ಬಂಡವಾಳ ಇಲ್ಲದೇ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಕೂಡ ಅದನ್ನು ಅರ್ಧಕ್ಕೆ ನಿಲ್ಲಿಸಿದೆ. ಇಂಥ ಪರಿಸ್ಥಿತಿಲಿರ್ತಕ್ಕಂಥ ತಾಂಡಗಳನ್ನು ನೀವು ಲೆಕ್ಕ ಹಿಡಿದ್ರೆ ಕೇವಲ ಬೆಂಗಳೂರು, ತುಮಕೂರಲ್ಲಿರ್ತಕ್ಕಂಥ ಕೆಲವೇನ ನೋಡಿ ನೀವು ಈ ತೀರ್ಮಾನ ತಗೊಳ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ತಾವು ಪರಿಗಣನೆಗೆ ತಗೋಬೇಕು. ಆದ್ರೆ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿನ ನೀವು ಕಾಂಗ್ರೆಸ್ ಸರ್ಕಾರದ ಹಿಂದೆ ಇದ್ದಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದಂಥ ಅನೇಕ ಜನ ಶಾಸಕರು ಸದಾಶಿವ ಆಯೋಗದ ವರದಿನ ಬಹಿರಂಗ ಚರ್ಚೆಗೆ ತರದೇನೆ ಇದನ್ನು ಜಾರಿಗೆ ತರಬಾರದು ಅಂತ ಎಷ್ಟೇ ಕೇಳ್ಕೊಂಡಿದ್ರು ಕೂಡ ಇವತ್ತು ದುರದೃಷ್ಟವಶಾತ್ ಕಾಂಗ್ರೆಸ್ಗೆ ಎಂಬತ್ತಕ್ಕಿಂತ ತೊಂಬತ್ತು ಪರ್ಸೆಂಟ್ ಮತ ಹಾಕಿರ್ತಕ್ಕಂಥ ಬಂಜಾರ ಸಮುದಾಯಗಳಲ್ಲಿ ಗೆದ್ದಂಥವ್ರು ಒಬ್ಬರೇ ಒಬ್ಬರಾಗಿದ್ದಾರೆ. ಅದಕ್ಕೆ ತಪ್ಪು ಮತ ಹಾಕಿರೋದು ಅನ್ನೋದಕ್ಕಿಂತ ಇಂಪಾರ್ಟೆಂಟು ಅಲ್ಲಿ ಇದ್ದಂಥ ಹಿಂದಿನ ಶಾಸಕರುಗಳು ಆ ಕ್ಷೇತ್ರಗಳಲ್ಲಿ ಎಷ್ಟು ಮಟ್ಟಿಗೆ ಅವರ ಆಡಳಿತನ ತೋರಿಸಿದ್ರು, ಎಷ್ಟು ಮಟ್ಟಿಗೆ ಅಭಿವೃದ್ಧಿಗಳನ್ನು ಮಾಡಿದ್ರು, ಅದ್ರ ಮೇಲೆ ಆ ಕ್ಷೇತ್ರದ ಜನ ಅವರಿಗೆ ಓಟ್ ಹಾಕಿಲ್ಲದೆ ಸೋಲ್ಸಿರ್ಬೋದು. ಆದರೆ ಇವತ್ತು ಕರ್ನಾಟಕದಲ್ಲಿ ಇಷ್ಟೊಂದು ಬೃಹತ್ ಆದಂಥ ಶಾಸಕರನ್ನು ಗೆಲ್ಲಿಸೋದಕ್ಕೆ ಕಾರಣಕರ್ತರು ನಾವು ಕೂಡ ಇದೀವಿ ಅನ್ನೋದನ್ನ ಸರ್ಕಾರ ತಿಳ್ಕೊಂತ ಗಣನೆ ತಗೋಬೇಕು. ನಾವುಗಳು ಮುಂದೆ ಬರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪರವಾಗಿ ನಾವು ಮತ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು ಕೂಡ ನೀವೇನಾದ್ರೂ ಈ ಒಳ ಮೀಸಲಾತಿ ಜಾರಿಗೆ ತಂದು ಸದಾಶಿವ ಆಯೋಗದ ವರದಿಗೆ ಹೆಚ್ಚಿನ ಸ್ಕೋಪನ್ನು ಕೊಟ್ಟಿದ್ದೆ ಆದ್ರೆ ನಾವಲ್ಲ, ನಮ್ಮನ್ನ ಎಷ್ಟೇ ಜನ ನಾವು ನಾಯಕರುಗಳಿದ್ರು ಕೂಡ ಈ ಪಕ್ಷಕ್ಕೆ ಮತ ಹಾಕೋದು ಸ್ವಲ್ಪ ಕಡಿಮೆ ಆಗ್ತದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿ ಸಂದರ್ಭ ತಿಳಿಸ್ತಾ, ಸನ್ಮಾನ್ಯ ಈ ರಾಜ್ಯದ ನಮ್ಮ ಕರ್ನಾಟಕದವರೇ ಆಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಈ ದೇಶದ ಪ್ರಧಾನಿ ಆಗ್ಬೇಕು, ಯುವ ನಾಯಕರಿಗಂತ ಇವತ್ತು ಯಾವುದೇ ಆಮಿಷ ಇಲ್ಲದೆ ಈ ದೇಶಕ್ಕೆ ಒಳ್ಳೇದಾಗಬೇಕು ಅಂತ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಇಡೀ ದೇಶನ ಕಾಲ್ನಡಿಗೆ ಸುತ್ತುತ್ತಾ ಇರ್ತಕ್ಕಂಥದ್ದು, ಇವೆಲ್ಲ ದೇಶದ ಅಭಿವೃದ್ಧಿಗಾಗಿ ತಗೊಳ್ತಕ್ಕಂಥ ತೀರ್ಮಾನ ಕಾಂಗ್ರೆಸ್ ಸರ್ಕಾರದಿದೆ ಅನ್ನೋದನ್ನ ಬರ್ತಕ್ಕ ಬರಬೇಕು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಮ್ಮ ಆಸೆಗಳೇನಿದೆ ಅದು ಆ ಆಸೆ ಈಡೇರಬೇಕು ಅಂದ್ರೆ ಈ ವರದಿ ಅನ್ನೋದನ್ನ ಏನಿದೆ ಇದೆಲ್ಲ ಕಿತ್ತಾಕಿ ಹಿಂದೆ ಏನಿದೆಯೋ ಅದೇ ಮಟ್ಟದಲ್ಲಿ ಇವತ್ತು ಆ ಒಂದೇ ಹದಿನೈದು ಶೇಕಡ ಹದಿನೈದು ಭಾಗದಲ್ಲಿ ಏನು ಮೀಸಲಾತಿ ಕೊಟ್ಟಿದ್ದಾರೆ ಆ ಹದಿನೈದು ಭಾಗದಲ್ಲಿ ನಾವುಗಳನ್ನ ಆ ನಮ್ಮನ್ನ ಪರಿಗಣನೆ ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ತಿಳಿಸ್ತಾ, ಜೊತೆಗೆ ಇವತ್ತೇನಾಗಿದೆ, ಬಿಜೆಪಿ ಸರ್ಕಾರ ಮತ್ತೆ ಈಗ ಇದನ್ನ ಬಳಸ್ಕೊಂಡಿದೆ.
ಹಲೋ ಅಣ್ಣ, ಇದ್ದೀನಿ ಅಲ್ಲೇ.
ನೀವು ಹಾಗೆ ಒಂದೇ ಪಕ್ಷದವರು ಒಂದೇ ಒಂದೇ ಸಮುದಾಯದವರು ಒಂದೇ ಕಡೆ ಓಟ್ ಹಾಕ್ತಾರೆ ಅಂದ್ರೆ ಈ ಬಿಜೆಪಿಲಿ ಇರ್ತಕ್ಕಂಥ ಬಹುತೇಕ ಎಲ್ಲಾ ನಾಯಕರುಗಳು ಕೂಡ ಅಲ್ಲಿರ್ತಕ್ಕಂಥವರೆಲ್ಲ ಸನ್ಮಾನ್ಯ ಕಾಗಜೋಳದವ್ರು ಇರ್ಬೋದು ಅಥವಾ ಬೇರೆಯವರು ಇರ್ಬೋದು, ಅವರು ಕೂಡ ಆ ಸಮುದಾಯಕ್ಕೆ ಸೇರಿದವರೇ ಅಲ್ವಾ? ಅವ್ರುಗಳನ್ನ ಹೆಂಗೆ ನೀವು ನಿಮ್ಮ ಕಾಂಗ್ರೆಸ್ಗೆ ಮತ ಹಾಕ್ತಾರೆ ಅಂತ ನೀವು ಅವ್ರ ಲೆಕ್ಕಕ್ಕೆ ಇಟ್ಕೋತೀರಾ? ಆದ್ರಿಂದ ಯಾವುದೇ ಒಂದು ಸಮುದಾಯ ಒಂದು ಪಕ್ಷದ ಪರವಾಗಿ ಮತ ಹಾಕ್ತಾರೆ ಅನ್ನೋದನ್ನ ದಯಮಾಡಿ ಪರಿಗಣನೆ ತಗೊಳ್ಳದೆ ಎಲ್ಲಾ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಷ್ಟೇ ಅನ್ನೋದನ್ನ ಏನ್ ಭಾವನೆ ಮಾಡ್ಕೊಂಡಿದ್ದಾರೆ ಇದುವರೆಗೂ, ಅದಕ್ಕೆ ತಾವು ಸುಳ್ಳು ಅನ್ನೋದನ್ನ ಸಾಬೀತುಪಡಿಸದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಎಲ್ಲಾ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸನ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಚಿಕ್ಕನಾಯಕನಹಳ್ಳಿ ತಾಲ್ಲೂಕು ಶ್ರೀ ಸೇವಾಲಾಲ್ ಮರಿಯಮ್ಮ ಸಮಿತಿ ಏನ್ ತಾಲೂಕಲ್ಲಿ ಮಾಡಿಕೊಂಡು ನಾವು ಇವೆಲ್ಲ ತಾಲೂಕುಗಳಲ್ಲಿ ಎಲ್ಲ ತಾಂಡಗಳಲ್ಲಿ ಸಂಘಟನೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವುಗಳ ಪರವಾಗಿ ಇವತ್ತು ನಾವು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಅಲ್ಲ ಸಾರಿ ಉಪಮುಖ್ಯಮಂತ್ರಿ ಮತ್ತೆ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಮತ್ತೆ ಈ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗ ಏಕೈಕ ನಾಯಕ, ಮುಖ್ಯಮಂತ್ರಿ, ಅತ್ಯಂತ ಹೆಸರು ಗಳಿಸಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವರುಗಳಲ್ಲಿ ಮನವಿ ಮಾಡ್ತಾ ಎಂಟು ವರ್ಷಗಳ ಕಾಲ ಈ ರಾಜ್ಯದ ಈ ಪಕ್ಷದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಪರಮೇಶ್ವರ ಸಾಹೇಬರು ಅತ್ಯಂತ ಅನುಭವಿಗಳು, ನಮ್ಮೆಲ್ಲರ ನಾಯಕರಾಗಿದ್ದ ಪರಮೇಶ್ವರ ಸಾಹೇಬರು ಕೂಡ ಇದ್ರ ಪರವಾಗಿ ದನಿ ಎತ್ತಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ನಮ್ಮ ಸಮುದಾಯದವರು ಯಾರು ಮಾತಾಡ್ತಾರೋ ಬಿಡ್ತಾರೆ ಅದಕ್ಕಿಂತ ಪ್ರಮುಖವಾಗಿ ನಾವು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ, ಅದು ಉತ್ತರ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯಗಳ ಪರವಾಗಿ ನಾವು ಇವತ್ತು ಈ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಮನವಿನ ಪುರಸ್ಕರಿಸಬೇಕು ಅಂತ ಹೇಳಿ ಸಂದರ್ಭ ತಿಳಿಸ್ತಾ, ನಾವು ಮುಂದಿನ ಚುನಾವಣೆಗಳು ಕೂಡ ತಮ್ಮ ತೀರ್ಮಾನದ ಮೇಲೆ ನಮ್ಮ ಮತಗಳು ನಿಲ್ತಿವೆ. ನಮ್ಮ ತಾಂಡ ಮತ್ತೆ ಬೋವಿ ಸಮುದಾಯಗಳಲ್ಲಿ ಇರ್ತಕ್ಕಂಥ ಎಲ್ಲ ಊರುಗಳಲ್ಲೂ ಕೂಡ ಇದು ತೀರ್ಮಾನ ತಗೊಳ್ಳೋಕೆ ನಾವು ಪ್ರಯತ್ನ ಪಡ್ತೀವಿ, ಒಂದು ಪರವಾಗಿ ಮತ ಹಾಕೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ತಿಳಿಸೋದಕ್ಕೆ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮ ಮಾಧ್ಯಮದ ಮೂಲಕ ಅವರಲ್ಲಿ ಮನವಿ ಮಾಡಿಕೊಳ್ಳೋದಕ್ಕೆ ಇವತ್ತು ತಗೊಂಡು ತಗೊಂಡಿರ್ತಕ್ಕಂಥ ನಮ್ಮ ಸಭೆಯ ತೀರ್ಮಾನ ಇದಾಗಿದೆ.
ಈ ಸದಾಶಿವ ಆಯೋಗದ ಬಗ್ಗೆ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನವನ್ನು ರಚನೆ ಮಾಡಿದಾಗ ನೂರ ನಾಲ್ಕು ಜಾತಿಯನ್ನು ಎಸ್ ಸಿ ಎಸ್ ಟಿ ಎಲ್ಲ ಜನಾಂಗವನ್ನು ಸೇರಿಸಿ ಮಾಡಿದ್ದಾರೆ ಅಂತ ಅಂದು ಹಿಂದಿನ ವರದಿಯಲ್ಲಿ ಮಾಡಿದ್ದಾರೆ. ಆದರೆ ಸರ್ಕಾರ ಹೊಸ ಹೊಸ ಸರ್ಕಾರ ಬಂದಂಗೆ, ಹೊಸ ಹೊಸ ಎಮ್ ಎಲ್ ಎ ಎಂ ಪಿಗಳು ಬಂದಂಗೆ ಈ ಸದಾಶಿವ ಆಯೋಗವನ್ನು ಕೆಲವು ಮೂರು ಜನಾಂಗಕ್ಕೆ, ಲಂಬಾಣಿ, ಆಮೇಲೆ ಭೋವಿ ಕೆಲವು ಜನಾಂಗಕ್ಕೆ ಮಾತ್ರ ಇದು ಅನ್ವಯಿಸುತ್ತೆ, ಬಾಕಿ ಜನಾಂಗಕ್ಕೆ ಅನ್ವಯಿಸಲ್ಲ. ಬಾಕಿ ಎಲ್ಲ ಇದು ಲಂಬಾಣಿ ಭೋವಿ ಜನಾಂಗ ಮಾತ್ರ ಶ್ರೀಮಂತ ವರ್ಗದಲ್ಲಿದ್ದಾರೆ, ಇನ್ನು ಬಾಕಿ ನೂರು ಜನಾಂಗ ಶ್ರೀಮಂತ ವರ್ಗದಲ್ಲಿ ಇಲ್ಲ ಅಂತ ಅಂದು ಈಗ ಉದಾಹರಣೆಗಂದ್ರೆ ಹೊಳಲ್ಕೆರೆ ಶಾಸಕ, ಮಾಜಿ ಶಾಸಕ ಆಂಜನೇಯ ಭಾರಿ ಇದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಭಾರಿ ಏನಾರ ಮಾಡಿ ಲಂಬಾಣಿ ಭೋವಿ ಜನಾಂಗಕ್ಕೆ ನಾವು ಸದಾಶಿವ ಆಯೋಗದ ವರದಿ ಪ್ರಕಾರ ಅವ್ರಿಗೆ ತೆಗೆದುಹಾಕಬೇಕು ಅಂತ ಒಂದು ಭಾರಿ ಪಣ ತೊಟ್ಟಿದ್ರು. ಅದರ ಪ್ರಕಾರ ಜನ ಅವರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸಿ ಸೋಲಿಸಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಹಿಂದೆ ಸರ್ಕಾರ ಇರತಕ್ಕಂಥ ಇದರಲ್ಲಿ ಯಡಿಯೂರಪ್ಪನವರು ಅವರು ಮುಖ್ಯಮಂತ್ರಿ ಆದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ತಾಂಡ ಅಭಿವೃದ್ಧಿಗೆ ಮೊದಲನೇ ಆದ್ಯತೆ ಕೊಟ್ಟಿದ್ದಂಥ ಮಹಾಪುಣ್ಯ ಪುರುಷ ಯಡಿಯೂರಪ್ಪ. ಆದರೆ ಆ ಥರ ಇದ್ರೂ ಕೆಲವು ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಲಂಬಾಣಿ ಜನಾಂಗದಲ್ಲಿ ಬಹಳ ಶ್ರೀಮಂತರಿದ್ದಾರೆ ಅಂತ ಅಂದು ಹೋದಿನ ವಿಧಾನಸಭಾ ಚುನಾವಣೆಯಲ್ಲಿ ಈ ಈ ಥರ ಸುಳ್ಳು ಆಶ್ವಾಸನೆಯನ್ನು ಹೇಳಿ ಕರ್ನಾಟಕ ರಾಜ್ಯದಲ್ಲೇ ಮೂರು ನಾಲ್ಕು ಜನಾಂಗ ಬಿ ಜೆ ಪಿಗೆ ಓಟು ಹಾಕದಲೇ ಕಾಂಗ್ರೆಸ್ಸಿಗೆ ಗೆಲುವಿನ ಚಿಹ್ನೆಯನ್ನು ಹಿಡಿದು ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯರ ಸರ್ಕಾರ ರಾಜ್ಯಭಾರ ಮಾಡ್ತಾ ಇದೆ. ಆದರೆ ಈಗ ಸಿದ್ದರಾಮಯ್ಯ ಈಗ ಒಳ ಮೀಸಲಾತಿಯನ್ನು ಇದು ಮಾಡಿ ಲಂಬಾಣಿ ಜನಾಂಗ, ಭೋವಿ ಜನಾಂಗಕ್ಕೆ ಅವರಿಗೆ ಸದಾಶಿವ ಆಯೋಗ ವರದಿ ಪ್ರಕಾರ ಅವ್ರಿಗೆ ತೆಗೆದಾಕಬೇಕು ಅಂತ ಭಾರಿ ವಿಧಾನ ಇದರಲ್ಲಿ ಮಾತಾಡಿದ್ದಾರೆ. ಆದರೆ ಇದನ್ನು ಹಿಂದೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಒಳ ಮೀಸಲಾತಿ ಸದಾಶಿವ ಆಯೋಗವನ್ನು ಜಾರಿ ತಂದರು ಯಾರೂ ಅಲ್ಲ, ದೇವೇಗೌಡ, ಆಮೇಲೆ ಎಸ್ ಎಂ ಕೃಷ್ಣ, ಇವರು ಧರ್ಮಸಿಂಗ್ ಮತ್ತು ಸಿದ್ದರಾಮಯ್ಯ, ಇವರಲ್ಲೇ ಜನಾಂಗದ ಎಲ್ಲ ಮೀಸಲಾತಿ ಒಳ ಮೀಸಲಾತಿಯನ್ನು ತಗೊಂಡು ಲಂಬಾಣಿ ಭೋವಿ ಜನಾಂಗದ ಓಟನ್ನು ಎಲ್ಲ ಇದು ಮಾಡಿಕೊಂಡು ಲಾಸ್ಟಿಗೆ ಈ ಜನಾಂಗ ಭಾಳ ಶ್ರೀಮಂತರಿದ್ದಾರೆ ಅಂತಂದು ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಮನೆಗಂಡು ಈಗ ಮುಂದೆ ಲೋಕಸಭಾ ಚುನಾವಣೆ ಇದೆ, ಅದನ್ನು ತಕ್ಕ ಪಾಠ ಹೋಸರಿ ಬಿ ಜೆ ಪಿಗೆ ಹೇಗೆ ಕಲಿಸಿದ್ಯೋ ಆ ಥರ ಕಾಂಗ್ರೆಸ್ಸಿಗೆ ಎಲ್ಲ ಜನಾಂಗದವರು ಬುದ್ಧಿ ಕಲಿಸೇ ಕಲಿಸ್ತಾರೆ ಅಂತ ಹೇಳ್ತಾ ನಾನು ಕೆಲವು ವಿಷಯಗಳನ್ನು ನಾನು ಮಾತಾಡಿ ಈಗ ನನ್ನ ಇದನ್ನು ಭಾಷಣವನ್ನು ಮುಗಿಸ್ತೀನಿ.